Hello everyone. ಸ್ನೇಹಿತರೆ, ನಿಮ್ಮ ಇಂಗ್ಲೀಷು ಲೆವೆಲ್ಲು ಸ್ವಲ್ಪ ಹೈ ಲೆವೆಲ್ ಇರಬೇಕು ಅಂತ ಅಂದ್ಕೊಂಡ್ರೆ, ನೀವು ಮಾತಾಡಬೇಕಾದ್ರೆ ನಿಮ್ಮ ಇಂಗ್ಲೀಷ್ ತುಂಬ ಸೂಪರಾಗಿರಬೇಕು ಅಂತ ಅಂದ್ಕೊಂಡ್ರೆ, ಅಥವಾ ಪ್ರೊಫೆಷ್ನಲ್ ಇಂಗ್ಲೀಷ್ ನಾನು ಮಾತಾಡಬೇಕು, ಜನರಲ್ ಆಗಿ ಬೇಸಿಕ್ ಲೆವೆಲ್ ಇಂಗ್ಲೀಷ್ ಬರುತ್ತೆ, ನಾವು ಪ್ರೊಫೆಷ್ನಲ್ ಇಂಗ್ಲೀಷ್ ಕಲಿಬೇಕು ಅಂತ ಏನಾದರೂ ನಿಮ್ಮ ಉದ್ದೇಶ ಇದ್ದರೆ ಈ ವಿಡಿಯೋನ ಖಂಡಿತ ನೀವು ನೋಡಲೇಬೇಕು. ಅದಕ್ಕೆ ಒಂದು ಸಣ್ಣ ಸೂತ್ರ ಇದೆ. ಆ ಸೂತ್ರನ ತಿಳ್ಕೊಂಡ್ರೆ ಸಿಂಪಲ್ಲಾಗಿ ನೀವು ಇಂಗ್ಲೀಷನ್ನು ಪ್ರೊಫೆಷ್ನಲ್ ಲೆವೆಲಲ್ಲಿ ನೀವು ಮಾತಾಡ್ಬೋದು. ಆ ಸೂತ್ರ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಹಾಗೆ ಕ್ಲಿಕ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕೆಂದರೆ it's very important video. And ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಿಮಗೆ ಏನಾದರೂ ಡೌಟ್ ಇದ್ದರೆ. Right, so without any further ado, let's dive into the video. Okay, so ಇಂಗ್ಲೀಷನ್ನು ನಾವು ಒಂದು ಲೆವೆಲ್ ಒಂದು ಹೆಜ್ಜೆ ಮುಂದೆ ಅಥವಾ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ನಾವು ಮಾತಾಡಬೇಕು ಅಂತ ಹೇಳಿದ್ರೆ, ಬೇಸಿಕ್ ಲೆವೆಲ್ ಇಂಗ್ಲೀಷು ಕಾಮನ್ ಆಗಿ ನಾವು ಮಾತಾಡ್ಲಿಕ್ಕೆ ಬರುತ್ತೆ, ಸೆಂಟೆನ್ಸ್ ಮಾಡ್ಲಿಕ್ಕೆ ಬರುತ್ತೆ, ಎಲ್ಲೆಲ್ಲಿ ಯಾವ ಯಾವ ಪದಗಳನ್ನು ಬಳಸಬೇಕು ಅಂತ ಗೊತ್ತು. ಆ ಒಂದು ಲೆವೆಲ್ ದಾಟಿದ ಮೇಲೆ ನಾವೇನು ಮಾಡಬೇಕು ಅಂದರೆ, ನಾವು ಹೇಳುವ ರೀತಿ, ಸೆಂಟೆನ್ಸನ್ನು ಹೇಳುವ ರೀತಿ ಸ್ವಲ್ಪ ಚೇಂಜ್ ಮಾಡಬೇಕಾಗ, ಅಥವಾ ಚೇಂಜ್ ಅಲ್ಲ, ಹೊಸ ರೀತಿ ತಿಳ್ಕೊಬೇಕು. ನಾವು ಹೊಸ ರೀತಿ ಇನ್ನು ಹೇಗೆ ಹೇಳ್ಬೋದು ಅನ್ನೋದನ್ನು ತಿಳ್ಕೊಬೇಕು. ಅಂದರೆ ವೊಕ್ಯಾಬ್ಲರೀಸ್, ಬೇಸಿಕ್ಲಿ ಇದು ವೊಕ್ಯಾಬ್ಲರೀಸ್. ವೊಕ್ಯಾಬ್ಲರೀಸ್ ಅಂದರೆ ಪದಗಳು, ಬಟ್ ಯಾವ್ಯಾವ ಥರದ ಪದಗಳು ಅನ್ನೋದು, ಪದಗಳು ಆಗಿರ್ಬೋದು ಅಥವಾ ಫ್ರೇಸಸ್ ಆಗಿರ್ಬೋದು. ಓಕೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾವು let's see. So different ways to express opinions in English ಅಂದರೆ ಏನು? ನಮ್ಮ ಅಭಿಪ್ರಾಯನ ತಿಳಿಸುವ ಒಂದು ವಿಧಾನ. ಕನ್ನಡದಲ್ಲೇ ಹೇಳೋದಾದರೆ, ನಮ್ಮ ಅಭಿಪ್ರಾಯ ತಿಳಿಸೋದಾದರೆ ಹೇಗೆ ತಿಳಿಸ್ಬೋದು? ನನಗೇನು ಅನಿಸುತ್ತೆ ಅಂದರೆ, ಇದು ನನ್ನ ಅಭಿಪ್ರಾಯ, ಈ ಥರ ಹೇಳ್ಬೋದು. ನನಗೇನು ಅನಿಸುತ್ತೆ ಅಂದರೆ ಡ್ಯಾಶ್, ಮುಂದೆ ಸೆಂಟೆನ್ಸನ್ನು ಕಂಟಿನ್ಯೂ ಮಾಡ್ಬೋದು. ನಾನು ಅಂದ್ಕೊಂಡಿರೋದೇನು ಅಂತ ಹೇಳಿದ್ರೆ ಹೀಗೆ ಹೇಳ್ಬೋದು, ಅಥವಾ ನನ್ನ ಪ್ರಕಾರ ಹೀಗೆ ಹೇಳ್ಬೋದು.
ನನಗೇನೋ it see different, there are different ways. ಕನ್ನಡದಲ್ಲೂ ನಾವು ಬೇರೆ ಬೇರೆ ಥರ ಹೇಳ್ಬೋದು ನಿಮ್ಮ ಅಭಿಪ್ರಾಯನ, ಅಲ್ವಾ? ಸೊ ಇಂಗ್ಲೀಷಲ್ಲಿ ಅದನ್ನು ಹೇಗೆ ಹೇಳ್ಬೋದು? ಈ ಥರ ಫ್ರೇಸಸ್ ನೀವು ತಿಳ್ಕೊಬಿಟ್ರೆ ನಿಮ್ಮ ಇಂಗ್ಲೀಷು ಸೂಪರ್ ಆಗುತ್ತೆ, ಪ್ರೊಫೆಷ್ನಲ್ ಆಗುತ್ತೆ. Okay, let's see. Direct opinions ಅಂದರೆ ಸ್ಟ್ರಾಂಗ್ ಆ್ಯಂಡ್ ಕ್ಲಿಯರ್, ಡೈರೆಕ್ಟಾಗಿ ನಿಮ್ಮ ಅಭಿಪ್ರಾಯನ ಹೇಳೋದು, ಹೌದು ಇದೆ ಅಂತ ಹೇಳೋದಾದರೆ ಅದರಲ್ಲಿ ನೀವು ನೋಡಿ, I think ಡೈರೆಕ್ಟಾಗಿ ಹೇಳ್ಬೋದು. I think this is a great idea. I think this is a great idea. ನನಗನ್ಸುತ್ತೆ ಇದು ಒಳ್ಳೆ idea, super idea. One example. ಇನ್ನೊಂದು I believe. ನೀವು I think ಬದಲು I ಬಿಲೀವನ್ನು ಬಳಸ್ಬೋದು. I believe this will work well. I believe this will work well. See, ಕನ್ನಡದಲ್ಲಿ ಅದನ್ನು ನಾನು ನಂಬ್ತೀನಿ ಅಂತ ಹೇಳಲ್ಲ, ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋ ನಂಬಿಕೆ ನನಗಿದೆ, ಅದು ಒಂದು ಅಭಿಪ್ರಾಯನೇ, ಅನ್ನೋ ನಂಬಿಕೆ ನನಗಿದೆ. ಸೊ ಅದನ್ನು ನಾವು ಹೇಳಬೇಕಾದ್ರೆ I believe this will work well. Okay, first I think is very common. I believe use ಮಾಡ್ಬೋದು. ನಾವು I feel, ಅದೇ ಮತ್ತು ನನಗನ್ಸುತ್ತೆ ಏನಂತ, I feel this is the best option. I feel this is the best option. ನನಗನ್ಸುತ್ತೆ ಇದು ಬೆಸ್ಟ್ ಆಪ್ಷನ್. ನೆಕ್ಸ್ಟ್ ನೋಡಿ, ಟು ಬಿ ಆನೆಸ್ಟ್. ಇದನ್ನು ಶಾರ್ಟ್ ಫಾರ್ಮ್ TBH ಅಂತ ಇವಾಗ ವಾಟ್ಸಪ್ಪಲ್ಲೆಲ್ಲ TBH ಅಂತ ಕೇಳಿ ನೋಡಿರ್ಬೋದು ನೀವು. It's nothing but to be honest. To be honest, I don't really like it. To be honest, I don't really like it. ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ನನಗೆ ಅದು ಇಷ್ಟ ಇಲ್ಲ. Okay, to be honest, TBH ಅಂತ ಹೇಳಬೇಡಿ, ಮಾತಾಡಬೇಕಾದ್ರೆ ಟು ಬಿ ಆನೆಸ್ಟ್ ಅಂತ ಹೇಳಬೇಕು, ಬರಿಬೇಕಾದ್ರೆ TBH ಅಂತ ಬರಿಬೋದು ಬಹುದು. ಓಕೆ, I guess, ನಾನು ಊಹಿಸ್ತೀನಿ, ನಾನು ಊಹೆ ಮಾಡ್ತೀನಿ, which is I think ಮೀನಿಂಗೇ ಬರುತ್ತೆ. I guess it makes sense. ನನಗನ್ಸುತ್ತೆ ಅದು ಅದರಲ್ಲೇನೋ ತಿರುಳಿದೆ, ಅದು ಸ್ವಲ್ಪ ಅದರಲ್ಲಿ ಹೌದು ಅದು ಹೇಳ್ತಾ ಇರೋದು ಸರಿ. It makes sense ಅಂದರೆ ಅದರಲ್ಲೇನೋ ತಿರುಳಿದೆ, ಅದು ಅದರಲ್ಲೇನೋ ಅರ್ಥ ಇದೆ, ಸುಮ್ಮನೆ ಅಲ್ಲ. It's not nonsense, it makes sense. Okay, next I mean ಅಂತಲೂ ಹೇಳ್ಬೋದು. ನಿಮ್ಮ ಅಭಿಪ್ರಾಯನು, ನನ್ನ ಅಭಿಪ್ರಾಯ ಹೇಳಿದ ನಂತರ you can say I mean it's not bad idea but it could be better. ಅಂದರೆ ನೀವು ಹೇಳ್ತಾ ಇರೋದನ್ನು I mean it's not a bad idea but it could be better ಅಂದರೆ ಅದೇನು ಕೆಟ್ಟ ಐಡಿಯಾ ಅಲ್ಲ, ಬಟ್ ಇದಕ್ಕಿಂತ ಒಳ್ಳೆ ಐಡಿಯಾ ಇರ್ಬೋದಾಗಿತ್ತು. ಇನ್ my opinion ಅಂತಲೇ ಹೇಳೋದು. ನನ್ನ ಪ್ರಕಾರ, ನನ್ನ ಅಭಿಪ್ರಾಯ ಏನು ಅಂದರೆ, in my opinion we should wait. ನನ್ನ ಅಭಿಪ್ರಾಯ ಏನು ಅಂದರೆ ನಾವು ವೆಯ್ಟ್ ಮಾಡಬೇಕು. ಟು ಮೀ ನನಗೆ, to me this looks perfect. ನನಗೆ ಇದು ಪರ್ಫೆಕ್ಟ್ ಅನಿಸ್ತಾ ಇದೆ, ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ನನಗೆ. ಓಕೆ, ಸೊ ಈ ಥರ ಇನ್ನೂ ಇದೆ ನೋಡಿ. From my point of view, from my point of view, This isn't fair. From my point of view, this isn't fair. This isn't fair ಅಂದರೆ ನನ್ನ ಪ್ರಕಾರ ಇದು ಸರಿಯಲ್ಲ. This isn't fair. Okay, next ಇನ್ನೊಂದು ನೋಡಿ. As far as I am concerned. As far as I am concerned ಎಲ್ಲ ಒಂದೇ ಮೀನಿಂಗ್ ಕೊಡುತ್ತೆ. ನನಗೇನು ಅನಿಸುತ್ತೆ, ನನ್ನ ಪ್ರಕಾರ, ನನ್ನ ಗಮನಕ್ಕೆ ಬಂದ ಹಾಗೆ ಅಥವಾ ನನ್ನ ನಾಲೆಜಿಗೆ, ನನ್ನ ಜ್ಞಾನಕ್ಕೆ, ಈ ಥರ ಎಲ್ಲ ಹೇಳೋದಾದರೆ ನಾವು ಇಂಗ್ಲೀಷಲ್ಲಿ, ಕಾಮನ್ ಇಂಗ್ಲೀಷಲ್ಲಿ, ಇದು ಕಾಮನ್ ಆಗಿ ಪ್ರೊಫೆಷ್ನಲ್ ಇಂಗ್ಲೀಷಲ್ಲಿ ಯೂಸ್ ಮಾಡ್ತಾರೆ. As far as I am concerned, as far as I am concerned, it's a waste of time. So ನಿಮ್ಮ ಅಭಿಪ್ರಾಯ ಏನು, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಹೇಳಿದಾಗ you can say this: as far as I am concerned, it's just a waste of time. ನನಗನ್ಸೋದೇನು ಅಂತ ಹೇಳಿದ್ರೆ ಇದು ಸುಮ್ಮನೆ ವೇಸ್ಟು, ಟೈಮ್ ವೇಸ್ಟ್ ಇದು. ಓಕೆ, ಸೊ ಈ ಥರ ನೀವು ಪ್ರೊಫೆಷ್ನಲ್ ಆಗಿ ಹೇಳ್ಬೋದು. ಐ ಥಿಂಕ್ನೇ ಜಾಸ್ತಿ ಬಳಸೋದ್ರ ಬದಲು you can use all these: I believe, to be honest, in my opinion, to me, from my point of view, as far as I am concerned. Okay, next one ನೋಡಿ, soft and polite opinions. Soft and polite opinions ಅಂದರೆ ಸಾಫ್ಟ್ ಅಂದ್ರೇನು? ತುಂಬ ಮೃದುವಾಗಿ. ಮೃದುವಾಗಿ ನಾವೇನಾದರೂ ಹೇಳೋದಾದರೆ ಅದನ್ನು ಹೇಗೆ ಹೇಳ್ಬೋದು? Let's see. It seems to me that, ಅದು ಮೃದುವಾಗೇ ಹೇಳೋದು, ಅದು ಕಾಮನ್ ಆಗಿ ಎಲ್ಲ ಇದೆ. It seems to me that, it seems to me that, same, ಅದು ನನಗನ್ಸುತ್ತೆ ಹಾಗೆ ಹೇಳ್ಬೋದು. It seems to me that he's not interested. ನನಗನ್ನಿಸ್ತಾ ಇದೆ ಅವನಿಗೆ ಇಂಟ್ರೆಸ್ಟ್ ಇಲ್ಲ ಅಂತ. I would say, ನಾನು ಹೇಳ್ತೀನಿ, I would say this needs more planning. ನಿಮ್ಮ ಅಭಿಪ್ರಾಯ ಏನು? ನಾನು ಹೇಳ್ತೀನಿ ಇದಕ್ಕೆ ತುಂಬ ಪ್ಲ್ಯಾನಿಂಗ್ ಬೇಕು ಅಂತ. ನಾನು ಹೇಳ್ತೀನಿ ಇದಕ್ಕೆ ತುಂಬ planning. I would say, which means I feel, same ಮೀನಿಂಗೇ, ನನ್ನ ಅಭಿಪ್ರಾಯ ಅಂತಾನೆ ಅದು. Okay, next, if you ask me, ಇನ್ನೊಂದು, ಒಂದು ವೇಳೆ ನೀವು ನನ್ನನ್ನು ಕೇಳಿದ್ರೆ ನಾನು ಹಿಂಗೆ ಹೇಳ್ತೀನಿ, right? If you ask me, we should reconsider. If you ask me, ನೀವು ನನ್ನನ್ನು ಕೇಳೋದಾದರೆ ನಾವು ಅದನ್ನು ಮರು ಪರಿಗಣಿಸಬೇಕು. If you ask me, ಇದನ್ನು ಬಳಸ್ಬೋದು. Next, I guess. I guess ನಾನು ಆಲ್ರೆಡಿ ಹೇಳಿದ್ನಲ್ಲ. Next, as I see it, ನಾನು ಯಾವ ದೃಷ್ಟಿಕೋನದಲ್ಲಿ ನೋಡ್ತೀನಿ. As I see it, as I see it, the project needs more funding. ನಾನು ನೋಡೋದಾದರೆ ನನಗೆ ಏನನ್ಸುತ್ತೆ ಅಂದರೆ ಈ ಪ್ರಾಜೆಕ್ಟಿಗೆ ತುಂಬ ಫಂಡಿಂಗ್ ಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ನೋಡಿ, ಪರ್ಸ್ನಲಿ I think. So ಪರ್ಸ್ನಲಿನ ನೀವು ಆ್ಯಡ್ ಮಾಡ್ಬೋದು. ಪರ್ಸ್ನಲಿ I think, ವೈಯಕ್ತಿಕವಾಗಿ ನನಗೇನು ಅನಿಸುತ್ತೆ ಅಂದರೆ, personally I think we should take a break. ನಾವೊಂದು ಬ್ರೇಕ್ ತೊಗೋಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ನೋಡಿ, I see your point. I see your point but, ನಿನ್ನ ಪಾಯಿಂಟ್ ಏನು ಅಂತ ನನಗೆ ಗೊತ್ತಾಗ್ತಾ ಇದೆ, ಆದರೆ I see your point but I still disagree. ಆದರೂ ನನಗೆ ಒಪ್ಪಿಗೆ ಇಲ್ಲ.
Next, I am not sure about that. I am not sure about that. Okay, ಯಾರಾದರೂ ನಿಮ್ಮ ಹತ್ರ ಅಭಿಪ್ರಾಯ ಕೇಳಿದ್ರೆ, ಒಪಿನಿಯನ್ ಕೇಳಿದ್ರೆ, like how do you feel about that, what's your opinion? I am not sure about that. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಶೋರ್ ಇಲ್ಲ. I am not sure about that. I think we need more time, right? Next ಇನ್ನೊಂದು ಇನ್ನು ಹೇಗೆ ಹೇಳ್ಬೋದು ಅಂದರೆ, I kind of feel like, I kind of feel like, I kind of feel like we should wait a bit more. We should wait a bit more. ನನಗೆ ಒಂಥರ ಅನಿಸುತ್ತೆ ನಾವಿನ್ನೂ ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ. Okay, next, maybe but. Maybe but, ನೀವು ಹೇಳ್ತಾ ಇರೋದನ್ನು ಸರಿ ಇರ್ಬೋದು, ಆದರೆ maybe but what if it doesn't work? What if it doesn't work? ನೀವು ಹೇಳ್ತಾ ಇರೋದನ್ನು ಸರಿ ಇರ್ಬೋದು, ಆದರೆ ಒಂದು ವೇಳೆ ಅದು ಕೆಲಸ ಮಾಡದೇ ಇದ್ದರೆ. ಓಕೆ, ನೆಕ್ಸ್ಟ್ ನೋಡಿ, I get what you are saying. I get what you are saying. ನೀವು ಹೇಳೋದೇನೋ ನನಗೆ ಅರ್ಥ ಆಗ್ತಾ ಇದೆ, but I get what you are saying, but I think it is something. ಈ ಥರ ಹೇಳ್ಬೋದು. ಅಂದರೆ ಇದು ಕ್ಯಾಶುವಲ್ ಆಗಿ, ಫಾರ್ಮಲ್ ಆಗಿ, ಪೊಲೈಟಾಗಿ ಹೇಳೋದು. ಕ್ಯಾಶುವಲ್ ಆಗಲ್ಲ, ಪೊಲೈಟಾಗಿ ಹೇಳೋದು. ಅವ್ರಿಗೆ ಹರ್ಟ್ ಆಗಬಾರ್ದು ಅಥವಾ ಅವರಿಗೆ ಗಡಸಾಗಿ ಹೇಳೋ ಥರ ಇರಬಾರ್ದು. ಓಕೆ, ನೆಕ್ಸ್ಟ್ ಏನು ಅಂತ ನೋಡೋಣ. Agreeing with an opinion. Agreeing with an opinion ಅಂದರೆ ಒಂದು ಅಭಿಪ್ರಾಯಕ್ಕೆ ನಾವು ಒಪ್ಕೊಳ್ಳೋದು. ಅಂದರೆ ನೀವೇನಾದರೂ ಹೇಳಿದ್ರೆ, ಯಾರಾದರೂ ಒಬ್ಬ ವ್ಯಕ್ತಿ ಏನಾದರೂ ಹೇಳಿದ್ರೆ, ಹಾಂ ಸರಿ ಹೌದು ನಂದು ಅದೇ, ಅಂದರೆ ನನ್ನ ಅಭಿಪ್ರಾಯನೂ ಅದೇ, ನಾನು ನೀವು ಹೇಳೋದನ್ನು ಒಪ್ಕೋತೀನಿ ಅನ್ನೋದನ್ನು ನಾವು ಹೇಳಬೇಕಾದ್ರೆ ನೀವು ಈ ಥರ ಹೇಳ್ಬೋದು. I agree with you. I agree to you ಅಲ್ಲ, I agree you ಅಲ್ಲ, you have to use with. I agree with you. Yes, of course I agree with you. ನೀವು ಹೇಳೋದೇನೋ ಸರಿ, ನಾನು ಒಪ್ಕೋತೀನಿ. You are absolutely right. ಇದು ವೆರಿ ಸಿಂಪಲ್ ಫ್ರೇಸ್ ಇದು. You are absolutely right. ನೀವು ಹೇಳೋದು ಖಡಾಖಂಡಿತವಾಗಿ ಸರಿ ಇದೆ, 100% ಕರೆಕ್ಟ್ ಅಂತ. That's exactly how I feel. That's exactly how I feel. ಇದನ್ನು ಹೇಳ್ಬೋದು ನೀವು. ಅಂದರೆ ನಿಮಗೇನು ಅನಿಸುತ್ತೆ ಹಾಗೆ ನನಗೂ ಅನಿಸ್ತಾ ಇರೋದು, right? Okay, next, I couldn't agree more. ಇದು formal, it's very formal. ಇವೆಲ್ಲ ನಾನು ಹೇಳ್ಕೊಡ್ತಾ ಇರೋದು ನಿಮ್ಗೆ ವೆರಿ ಫಾರ್ಮಲ್, ಪ್ರೊಫೆಷ್ನಲ್ ಆಗಿ ಹೇಳೋದಾದರೆ. I couldn't agree more ಅಂದರೆ ನಾನು ಆಗಲೇ ತುಂಬ ಒಪ್ಕೊಂಡ್ಬಿಟ್ಟಿದ್ದೀನಿ, ಇದಕ್ಕಿಂತ ಜಾಸ್ತಿ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದು ನೋಡ್ಲಿಕ್ಕೆ ಹಂಗೆ ಅನಿಸುತ್ತೆ, but I couldn't agree more ಅಂದರೆ it's absolutely fine. ಅಂದರೆ ನೀವು ಹೇಳೋದು ಕರೆಕ್ಟಾಗಿದೆ, ತುಂಬ ಪರ್ಫೆಕ್ಟ್ ಆಗಿದೆ, ನನಗೆ ಒಪ್ಪಿಗೆ ಇದೆ. Okay, that's a great point. That's a great point. ಹಾಂ, ಅದು ಒಳ್ಳೆ ಪಾಯಿಂಟ್ ಅದು. ಇವೆಲ್ಲ ನೀವು ಸಮ್ಮತಿ ವ್ಯಕ್ತಪಡಿಸ್ಬೋದು. ನೀವು ಅವರು ಹೇಳೋದಕ್ಕೆ ಒಪ್ಕೋತಾ ಇದ್ದೀರಾ, 100% ಒಪ್ಕೋತಾ ಇದ್ದೀರಾ ಅಂತ. ನೆಕ್ಸ್ಟ್, ಒಪ್ಕೊಳ್ಳದೆ ಇದ್ದರೆ ನೀವು ಹೇಳೋದ್ರಲ್ಲೇನೋ ನನಗೆ ಒಪ್ಪಿಗೆ ಇಲ್ಲ, ನನಗದು ಅಷ್ಟೊಂದು ಸಮಂಜಸ ಅಂತ ಅನಿಸ್ತಾ ಇಲ್ಲ ನೀವು ಹೇಳೋದು. ಅವಾಗ ಏನು ಹೇಳಬೇಕು? ಡಿಸಗ್ರೀಯಿಂಗ್ ಪೊಲೈಟ್ಲಿ. ಪೊಲೈಟ್ಲಿ ಅಂದರೆ ವಿನಯತೆಯಿಂದ ನಾವು ಒಪ್ಕೊಳ್ಳದೆ ಇರೋದು. Okay, I see your point but, same, I see your point but, ನೀವು ಹೇಳ್ತಾ ಇರೋದೇನೋ ಸರಿ, ಆದರೆ.
I see your point, but I think we need more time. Same ಇದನ್ನು ಆಗಲೂ ಹೇಳಿದ್ನಲ್ಲ ಅದೇನೆ. ನೆಕ್ಸ್ಟ್ ಇನ್ನೊಂದು ನೋಡಿ, I respect your opinion. This is very good. I respect your opinion. ನಿಮ್ಮ ಅಭಿಪ್ರಾಯನ ನಾನು ಗೌರವಿಸ್ತೀನಿ. ನಿಮ್ಮ ಅಭಿಪ್ರಾಯನ ನಾನು ಗೌರವಿಸ್ತೇನೆ. But I respect your opinion, but I disagree. Okay, but I disagree ಅಂದರೆ ಡಿಸ್ಅಗ್ರಿ, ಆದರೆ ನನಗೇನೋ ಒಪ್ಪಿಗೆ ಇಲ್ಲ, right? Next, I am not sure I agree with that. I am not sure I agree with that. ಅದು ನಾನು ಒಪ್ಕೊಳ್ತೀನೋ, ಅದನ್ನು ನಾನು ಒಪ್ಕೊಳ್ತೀನಿ ಅನ್ನೋ ಗ್ಯಾರಂಟಿ ನನಗಿಲ್ಲ, which means ನಾನು ಒಪ್ಕೊಳ್ಳಲ್ಲ ಅಂತ ಅಂದರೆ ಅದನ್ನು ಪೊಲೈಟಾಗಿ ಹೇಳೋದು. I am not sure ಇದಾಯ್ತಲ್ವಾ. I have a different perspective on this. Perspective ಅಂದರೆ ಅದೇ ಅಭಿಪ್ರಾಯ, ದೃಷ್ಟಿಕೋನ. I have a different perspective on this. ನನಗೆ ಈ ವಿಷಯದ ಮೇಲೆ ಬೇರೆ ಥರ ದೃಷ್ಟಿಕೋನ ಇದೆ, ಇದನ್ನು ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು, I see it differently. I see it differently, ನಾನು ಅದನ್ನು ಬೇರೆ ಥರ ನೋಡ್ತೀನಿ. ಇದೆಲ್ಲ ಕನ್ನಡದಲ್ಲೂ ನಾವು ಬಳಸ್ತೀವಿ ಅಲ್ವಾ? ನಾನು ಅದನ್ನು ಬೇರೆ ಥರ ನೋಡ್ತೀನಿ. I see it differently. Next ನೋಡಿ, I don't think so, it's very common. ಇದನ್ನು ಕಾಮನ್. What you think ಅಂತ ಕೇಳಿದ್ರೆ, I don't think so, ನನಗನ್ಸಲ್ಲ ಇದು ಸರಿ ಅಂತ. No way, it's very common. No way, right? Not really, ಅಲ್ಲ, ಅದು ಹಾಗಲ್ಲ, not really. Okay, I completely disagree. ಇದು ನಾನು ಸಂಪೂರ್ಣವಾಗಿ ಅದನ್ನು ಅಲ್ಲಗಳಿತೀನಿ, ನನಗೆ ಅದರ ಒಪ್ಪಿಗೆ ಇಲ್ಲ. I completely disagree, ಸಂಪೂರ್ಣವಾಗಿ ಒಪ್ಪಿಕೊಳ್ಳುವುದಿಲ್ಲ. I don't see it that way. This is also very common phrase. I don't see it that way, which means I see it differently. I don't see it that way. ನಾನು ಅದನ್ನು ಆ ಥರ ನೋಡೋದಿಲ್ಲ, ರೈಟ್? ಈ ಥರ ಇದನ್ನು ನೀವು ಫ್ರೇಸಸನ್ನು ಬಳಸಿದ್ರೆ ಮಾತ್ರ ನಿಮ್ಮ ಇಂಗ್ಲೀಷು ಸೂಪರ್ ಅಂತ ಅನಿಸುತ್ತೆ, ಪ್ರೊಫೆಷ್ನಲ್ ಆಗಿರುತ್ತೆ. Okay, what else we have got? Next ಇನ್ನೊಂದು ನೋಡಿ, giving a neutral opinion. Neutral ಆಗಿ ಹೇಳೋದು, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಹಂಗೆ ಹೇಳೋದಾದರೆ there are pros and cons to this. ಇದಕ್ಕೆ ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ಸು ಎರಡೂ ಇದೆ. ಪ್ರೋಸ್ ಆ್ಯಂಡ್ ಕಾನ್ಸ್ ಅಂದರೆ ಒಳ್ಳೆ ವಿಷಯನೂ ಇದೆ, ಕೆಟ್ಟ ವಿಷಯನೂ ಇದೆ, ರೈಟ್? ಆ ಥರ ನ್ಯೂಟ್ರಲ್ ಆಗಿಬಿಡಬೇಕು, ಒಂದು ಕಡೆ ನಾವು ವಾಲ್ಕೊಳ್ಳೋದಿಲ್ಲ ಅನ್ನೋ ಇದರಲ್ಲಿದ್ದರೆ yeah, there are pros and cons to this ಅಂತ ಹೇಳಿ ಸುಮ್ಮನಾಗ್ಬೋದು. Next, it depends on the situation. ನಿಮ್ಮ ಅಭಿಪ್ರಾಯ ಏನು, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಹೇಳಿದ್ರೆ, ಅದು ಸನ್ನಿವೇಶದ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಾವು ತಪ್ಪಿಸ್ಕೊಳ್ತೀವಲ್ವಾ. It depends on the situation. Situation ಹೇಗಿರುತ್ತೆ ಹಾಗೆ ಅಂತ ಹೇಳೋದು. Because you don't have a particular opinion, strong and clear opinion on something. ಅದಕ್ಕೋಸ್ಕರ ನಾವು ಹಂಗೆ ಹೇಳ್ತೀವಿ. I can see both sides of the argument. ಈಗ ನಿಮಗೆ ಎರಡು ಕಡೆ ಎರಡು ಕಡೆನೂ ವಾದ ವಿವಾದ ನಡಿಬೇಕಾದ್ರೆ ಎರಡರಲ್ಲೂ ಎರಡು ಕಡೆನೂ ಸರಿ, ನನಗೆ ಸರಿ ಅನಿಸ್ತಾ ಇದೆ. ಸೊ ನಿಮಗೆ ನಿಮ್ಮದೇ ಆದ ಒಪಿನಿಯನ್ ಇಲ್ಲದೇ ಇದ್ದಾಗ ಇದನ್ನು ಹೇಳ್ತಾರೆ, right? I can see both sides of the argument. Okay, next, I am not sure what to think about this. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ, ಇದ್ರ ಬಗ್ಗೆ ನಾನು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. I am not sure about that. I am not sure what to think about this. Next, that's an interesting perspective. That's an interesting perspective. ಸುಮ್ಮನೆ ಜಸ್ಟ್ ಹೇಳ್ಬಿಡೋದು. ಓಕೆ, ಸೊ ಇದನ್ನು ಅಗ್ರಿ ನ್ಯೂಟ್ರಲ್ ಆಗಿ, ಹಾಂ, that's an interesting perspective ಅಂತ ಹೇಳ್ಬೋದು. ಓಕೆ, ರೈಟ್. ಸೊ ಈ ವಿಡಿಯೋದಲ್ಲಿ ತುಂಬ ವಿಷಯಗಳನ್ನು ಕಲ್ತ್ಕೊಂಡ್ರಿ. But what you have to do is you have to practice. ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಅಂದರೆ ನೀವು ಯೂಸ್ ಮಾಡಬೇಕು. Okay, so you can take a screenshot of this. Okay,
Next scroll.
so ಎಲ್ಲ ಸ್ಕ್ರೀನ್ಶಾಟ್ ತೊಗೊಂಡ್ರಾ? Very good. Okay, right. So ಇದನ್ನು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಇದೇ ಥರದ್ದು ನೀವು ತುಂಬ ಸೆಂಟೆನ್ಸಸ್ಸನ್ನು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಆವಾಗಲೇ ನಿಮ್ಮದು ಇಂಗ್ಲೀಷ್ ಪ್ರೊಫಿಷಿಯನ್ಸಿ ಇಂಪ್ರೂವ್ ಆಗೋದು. ಪ್ರೊಫೆಷ್ನಲ್ ಇಂಗ್ಲೀಷು ನಿಮಗೆ ಕರೆಕ್ಟಾಗಿ ಮಾತಾಡಲಿಕ್ಕೆ ಗೊತ್ತಾಗುತ್ತೆ. Right, okay. So thank you so much for watching this video. I hope you enjoyed this video. And ಇದೇ ಥರ ವೀಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಮಾಡ್ಕೊಳ್ಳದೇ ಇದ್ದರೆ. ಆ್ಯಂಡ್ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಎಲ್ರಿಗೂ. ಆ್ಯಂಡ್ ವಿಡಿಯೋಗೆ ಲೈಕ್ ಕೊಡಿ. ನಿಮಗೇನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Okay, so thank you so much for watching my video. Keep watching my videos until my next video uploads. Bye, take care. This is Anil Kumar signing off.